ಜೀವನದ ಉದ್ದೇಶದ ಹುಡುಕಾಟ ಏನು ಇವತ್ತು ಒಂದು ಸ್ವಾರಸ್ಯಕರ ವಿಚಾರದೊಂದಿಗೆ ನಮ್ಮ ಗಣೇಶ್ ಸರ್ ಅವರು ತಯಾರಿ ಭಾಷಣ ಮಾಡ್ಕೊಂಡ್ ಬಂದಿದ್ದಾರೆ. ಆ ಅದಕ್ಕೂ ನಾವೆಲ್ಲರೂ ಕಾತುರಾಗಿ ಕಾಯ್ತಾ ಇದ್ದೀವಿ. ಅವ್ರ ಗಣೇಶ್ ಸರ್ ಭಾಷಣ ನಡೆಸ್ಕೊಟ್ರು ಅಂತಂದ್ರೆ ಏನಾದ್ರೂ ಒಂದು ಮಾರಲ್ ಇರುವಂತಹ ವಿಚಾರಗಳನ್ನ ತಗೊಂಡ್ ಬಂದು ನಮ್ಗೆಲ್ಲ ತಿಳಿಸ್ಕೊಡ್ತಾರೆ. ಇವತ್ತು ಆ ವಿಷಯ ಕೇಳಿ ನನ್ಗೆ ಅವ್ರು ಗ್ರೂಪಲ್ಲಿ ಹಾಕಿದ ತಕ್ಷಣ ಹ್ಮ್ ಏನೋ ಒಂಥರ ಅಂದ್ರೆ ಕಾಯ್ತಾ ಇದ್ದೀನಿ ಏನ್ ತಿಳಿಸ್ಕೊಡ್ಬೋದು ಅಂತ. ಆದಷ್ಟು ಬೇಗ ಅವ್ರಿಗೆ ವೇದಿಕೆಯನ್ನ ಬಿಟ್ಕೊಟ್ಟು ಜಾಸ್ತಿ ಮಾತಾಡ್ಲಾರ್ದೆ ಅವ್ರಿಗೆ ವೇದಿಕೆಯನ್ನ ಬಿಟ್ಕೊಟ್ಟು ಒಂದ್ ಭಾಷಣವನ್ನ ಮಂಡಿಸ್ಬೇಕು ಅಂತ ನಾನು ಗಣೇಶ್ ಸರ್ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಸರ್, ವೇದಿಕೆ ನಿಮ್ದು.
ಧನ್ಯವಾದ ಸುಕನ್ಯಾ ಅವರೇ. ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ನಾನು ಮೀಟ್ ಮಾಡ್ತೀನಿ ಅಂತೇಳಿ ಖಂಡಿತ ಭರವಸೆಯಿಂದ ಭರವಸೆಯಿಂದ ನಾನು ಭಾಷಣವನ್ನು ಶುರು ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೇಳ್ತಾ ಇದೆಯಲ್ಲ
ಹಾ, ಕೇಳ್ತಾ ಇದೆ.
ಸ್ನೇಹಿತರೆ? ನಾನು ಸ್ನೇಹಿತರೆ ಅಂತ ಇಂದ ಪ್ರಾಜ್ಞರೇ ಅಂತ ಹೇಳೋದು ಸೂಕ್ತ ಅನಿಸುತ್ತೆ. ಕಳೆದು ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಚೆನ್ನೈಗೆ ಹೋಗಿದ್ದೆ. ನನ್ನ ಗೆಳೆಯ, ಅವನು ತುಂಬ ಆತ್ಮೀಯ ಗೆಳೆಯ. ಅಲ್ಲಿ ಈ ಸಾಮಾನ್ಯವಾಗಿ ಯಾವುದೇ ಒಂದು ಸತ್ ನಂತರ ಪಾರ್ಥಿವ ಶರೀರ ಅಂತೀವಲ್ಲ, ಹೆಣವನ್ನು ತಕೊಂಡು ಹೋಗಿ ಈ ಡಂಕಟಕ ಡಂಕಟಕ ಅಂತ ತಕೊಂಡು ಹೋಗ್ತಾನೆ ಇರ್ತಾರೆ. ಇದು ಬೆಂಗಳೂರಲ್ಲೂ ಸಾಮಾನ್ಯವಾಗಿ ಹೆಚ್ಚು ಆಲ್ಮೋಸ್ಟ್ ಎಲ್ಲ ಒಂದು ಆ ಭಾರತ ದೇಶದ ಎಲ್ಲ ಕಡೆನೂ ಇದೊಂದಿದೆ. ಆ ಅವನು ಹೋಗ್ತಾ ಇದ್ದ, ಪಾರ್ಥಿವ ಶರೀರ ಕಾಣ್ತಾ ಇತ್ತು. ಅಲ್ಲಿ ಕಾಣ್ತಾ ಇದ್ದಾಗ ಅವನು ಒಂದು ಮಾತು ಹೇಳಿದ ನನಗೆ, ಗಣೇಶ್, ನಾನು ಅಲ್ಲಿ ಮಲಗಿದ್ರೆ ನಾನೇ ಚೆನ್ನಾಗಿದ್ದೆ, ಚೆನ್ನಾಗಿತ್ತು ಅಂತ. ಅಂದ್ರೆ ಅವನ ಮನಸ್ಸಿನಲ್ಲಿ ಒಂದು ನೋವಿತ್ತು, ಏನೋ ಜ ಸಂಸಾರದ ಪ್ರಾಬ್ಲಮ್. ಅಲ್ಲಿ ಅವನ ಒಂದು ಜೀವನದ ಒಂದು ಉದ್ದೇಶ ಸಹ ಅವನಲ್ಲಿ ಕಳ್ಕೊಂಡಿದ್ದ. ಅಂದ್ರೆ ಓಕೆ, ಇನ್ಯಾಕೆ ಬದುಕಬೇಕು, ನಾನು ಆಲ್ಮೋಸ್ಟ್ ಪಾರ್ಥಿವ ಶರೀರ ಆಗಿದ್ರೇನೆ ಚೆನ್ನಾಗಿತ್ತು ಅಂತ ಹೇಳಿ ಅವನ ಒಂದು ಉದ್ದೇಶ ಆಗಿರ್ಬೋದು, ಅದರ ಮಾತಿನ ಅರ್ಥ. ಹಾಗೇನೆ ಆ ಕಳೆದ ವಾರ ನಾನು ಸುಕನ್ಯಾ ಅವ್ರು ಕೇಳ್ತಾ ಇದ್ರು, ತಂದೆ ಹೇಗಿದ್ದಾರೆ ಅಂತೇಳಿ. ತಂದೆ ಹೇಳಿದಾಗ ಅವರು ತಂದೆ ಅವರು ಅಂದ್ರೆ ಬೆಡ್ ರಿಡನ್ ಆಗ್ಬಿಟ್ಟಿದ್ದಾರೆ, ಹೇಳಕ್ ಆಗ್ತಾ ಇಲ್ಲ, ಬೆಡ್ಡಿಂದ ಏಳಿಸ್ಬೇಕು, ಏಳ್ಸ ಹೋಗ್ಲಿಕ್ಕೆ, ಮೂರ್ತ ವಿಸರ್ಜನೆ ಎಲ್ಲದಕ್ಕೂ ಕಷ್ಟ ಆಗ್ತಿದೆ. ಅವರ ಭಾವನೆಯಲ್ಲಿ ನಾನು ಯಾಕೆ ಇನ್ನೇ ಬದುಕಿದ್ದೀನಿ ಆ ಭಾವನೆ ಇದೆ. ಅಂದ್ರೆ ಅಲ್ಲೂ ಸಹ ಅಲ್ಲಿ ಏನಾಗಿದೆ, ಅವ್ರ ಜೀವನದ ಉದ್ದೇಶದ ಹುಡುಕಾಟಕ್ಕೆ ಅಲ್ಲಿ ಒಂದು ತೆರೆ ಬೀಳ್ತಾ ಇದೆ. ಹಾಗೇನೆ ಸಾಮಾನ್ಯವಾಗಿ ಎಲ್ಲ ನಮ್ಮ ಆ ದೊಡ್ಡ ಆ ಸಂಸಾರದಲ್ಲಿ, ದೊಡ್ಡವರಿರ್ಲಿ, ಒಂದು ಸಂಸಾರ ಕುಟುಂಬದಲ್ಲಿ ಏನಾದ್ರೂ ಒಂದು ಗಲಾಟೆ ಅಥವಾ ಏನಾದ್ರೂ ಒಂದಾದ್ರೆ ಆ ಹೆಚ್ಚಿನವ್ರು ಹಿರಿಯವರು ಅಥವಾ ಯಾರಾದ್ರೂ ಹೇಳಿದ್ರು, ನಾನು ಇನ್ನೂ ಯಾಕೆ ಬದುಕಿದ್ದೀನಿ, ಇದನ್ನೆಲ್ಲ ನೋಡ್ಲಿಕ್ಕೆ ಬದುಕಿದ್ದೀನಾ ಅಂತೇಳಿ ಒಂದು ಡೈಲಾಗ್ ಹೊರಗಡೆ ಬರುತ್ತೆ. ಅಲ್ಲಿ ಸಹ ಆ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲೋ ಜೀವನದ ಹುಡುಕಾಟ ಆ, ಕೊನೆ ಆಗ್ತಾ ಇದೆ ಅಂತ ಹೇಳಿ ಅರ್ಥ ಆಗುತ್ತೆ. ಹಾಗೇನೆ ಸ್ನೇಹಿತರೆ, ಆ ಒಂದು ಅಂಕಿ ಅಂಶ ಪ್ರಕಾರ ತಕೊಂಡ್ರೆ ಇಡೀ ನಮ್ಮ ದೇಶದಲ್ಲಿ ದೇಶದಲ್ಲಿ ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರ ಜನ ಆ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಅಂದ್ರೆ ಅರ್ಥ, ಒಂದು ದಿನದಲ್ಲಿ ಸುಮಾರು ಐನೂರು ಜನಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಅರ್ಥ, ನಾವು ಚಿಗುರು ಸಭೆ ಮುಗಿಸೋದ್ರೊಳಗಡೆ ಎರಡ್ ಮೂರು ಜನ ಎಲ್ಲೋ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಹಾಗೇನೆ ಅದೇ ಪ್ರಪಂಚಕ್ಕೆ ಹೋಲಿಸಿದ್ರೆ ಒಂದು ಏಳು ಲಕ್ಷ ಜನ ಆತ್ಮಹತ್ಯೆಯಿಂದ ಪ್ರತಿ ವರ್ಷ ಸಾವನ್ನಪ್ತಾರೆ ಅಂತ ಹೇಳೋದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇಂದ ಬಂದು ಕಂಡುವಂತ ಒಂದು ಅಂಕಿಅಂಶ. ಅವರು ಎಲ್ಲರೂ ಎಲ್ಲೋ ಒಂದು ಜೀವನದ ಉದ್ದೇಶವನ್ನ ಮರೆತಿದ್ದಾರೆ ಅಥವಾ ಏನೋ ಕಳ್ಕೊಂಡಿದ್ದಾರೆ, ಕಳ್ತಿದ್ದಾರೆ ಅಂತ ಹೇಳಿ ಅದರ ಅರ್ಥ ನಮ್ಗೆ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಅದರಲ್ಲಿ ಸತ್ತವರಲ್ಲಿ ಹೆಚ್ಚಿನವರು ಐವತ್ತು ಸ ಐವತ್ತು ವರ್ಷಕ್ಕಿಂತ ಕಡಿಮೆ ಇರೋರೇ ಇದ್ರು ಅಂತ ಇನ್ನೂ ಒಂದು ಆಘಾತಕಾರ ಸಂಗತಿ. ಹಾಗೆಯೇ ಸ್ನೇಹಿತರೆ, ಇನ್ನು ನಾವು ಇದರ ಬಗ್ಗೆ ಸ್ವಲ್ಪ ಹಿಂದಿನ ಕಡೆ ಹೋದ್ರೆ ನಿಮ್ಗೆಲ್ಲ ಕೇಳಿರ್ಬೋದು ಹಿಟ್ಲರ್ ಅಂತ. ಹಿಟ್ಲರ್ ಅಂತ ಹೇಳಿದ್ರೆ ಎರಡನೇ ಮಹಾಯುದ್ಧದಲ್ಲಿ ಅವನೊಬ್ಬ ಅತಿ ಅಂದ್ರೆ ನಾನೊಬ್ಬ ಉತ್ತಮ ಜಾತಿಯವನು ಅಂತ ಭಾವನೆಯಿಂದ ಈ ಯಹೂದಿಗಳನ್ನ ಜೀವುಗಳನ್ನ ಅತ್ಯಂತ ಹಿಂಸೆ ಮಾಡಿ ಸಾಯಿಸ್ತಾ ಇದ್ದ ಅಂತ ಹೇಳಿದ್ರೆ ನಿಮಗೆ ಒಂದು ಗಮನಕ್ಕೆ ಗೊತ್ತಿದೆಯೋ, ಆ ಹೆಚ್ಚಿನವರಿಗೆ ಗೊತ್ತಿರುತ್ತೆ, ಸುಮಾರು ಹತ್ತು ಲಕ್ಷ ಜನರನ್ನ ಅವನು ಈ ಗ್ಯಾಸ್ ಚೇಂಬರ್ ಅಥವಾ ಕಾನ್ಸಂಟ್ರೇಷನ್ ಕ್ಯಾಂಪಲ್ಲಿ ಹಾಕಿ ಸಾಯಿಸಿದ್ದ. ಅಂದ್ರೆ ಸಾಯಿಸ್ತಿದ್ದ ಅಂದ್ರೆ ಅದರಲ್ಲಿ ಏನು ಉದ್ದೇಶ ಏನಿಲ್ಲ, ಅವನು ಅವನ ಜಾತಿ ಉತ್ತಮವಾದ್ದು ಅಂತ ಹೇಳೋ ಅವನ ಒಂದು ಭಾವನೆಯಿಂದ, ಬೇರೆ ಬೇರೆಯವರೆಲ್ಲ ಕೆಟ್ಟವರು ಅಂತ ಭಾವನೆಯಿಂದ ಅವನು ಸಾಯಿಸಿದ್ದ. ಅದರಲ್ಲಿ ಒಬ್ಬ ವ್ಯಕ್ತಿ, ಅವನ ಹೆಸರು ಫ್ರಾಂಕಲ್ ವಿಕ್ಟರ್ ಅಂತ ಹೇಳಿ. ಇವನು ಮೇನ್ ಮುಖ್ಯವಾದ ಒಂದು ಉತ್ತಮವಾದಂಥ ಮನೋಶಾಸ್ತ್ರಜ್ಞ ಆಗಿರ್ತಾನೆ. ಅವನು ಅನ್ಫಾರ್ಚುನೇಟ್ಲಿ ಅವನು ಒಬ್ಬ ಯಹೂದಿ ಆಗಿರ್ತಾನೆ ಅಥವಾ ಜ್ಯೂಸ್ ಅಂತ ಹೇಳ್ತೀವಲ್ಲ, ಅವನ ಅದನ್ನ ಆಗಿರ್ತಾನೆ. ಆತ ಅವನನ್ನ ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ಬಂದ್ಬಿಟ್ಟು ಯಹೂದಿ ಅಂತ ಹೇಳ್ಬಿಟ್ಟು ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕ್ತಾರೆ. ಆ ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕಿದ ಕೂಡಲೇ ಅವನ ಜೊತೆಗೆ ಇದ್ದಂತ ಅವರ ತಂದೆ, ತಾಯಿ, ಹೆಂಡತಿ, ಆಮೇಲೆ ಸಹೋದರ ಅವರನ್ನು ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕ್ಬಿಡ್ತಾರೆ. ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕಿದ ಕೂಡಲೇ ಇವನ ಮದುವೆ ಆಗಿ, ಸ್ನೇಹಿತರೆ, ಇವನ ಒಂದು ಪರಿಸ್ಥಿತಿ ನೋಡಿ, ಒಂಬತ್ತೇ ತಿಂಗಳಾಗಿತ್ತು. ಒಂಬತ್ತೇ ತಿಂಗಳಾಗಿದ್ದಾಗ ತಂದೆ ಆಹಾರ ಇಲ್ದೇನೆ ಅಲ್ಲೇ ಕಾನ್ಸಂಟ್ರೇಷನ್ ಕ್ಯಾಂಪಲ್ಲಿ ಗ್ಯಾಸ್ ಚೇಂಬರಿಗೆ ಹಾಕ್ಬಿಡ್ತಾರೆ. ಗ್ಯಾಸ್ ಚೇಂಬರಿಗೆ ಹಾಕೋದು ಅಂತ ಹೇಳಿದ್ರೆ ಕಾನ್ಸಂಟ್ರೇಷನ್ ಕ್ಯಾಂಪಲ್ಲಿ ಯಾರು ಯೋಗ್ಯರು ಇಲ್ಲೋ ಅದನ್ನ ಗ್ಯಾಸ್ ಚೇಂಬರಿಗೆ ಹಾಕೋದು. ಗ್ಯಾಸ್ ಚೇಂಬರ್ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಲೆಥನಾನ್ ಅಂತ ಒಂದು ಗ್ಯಾಸ್ ಇರ್ತಾ ಇತ್ತು, ಅದು ಹಾಕಿ ಅದರಲ್ಲಿ ಇದ್ರೆ ಅವರು ಹಾಗೇನೆ ಸಾವನ್ನಪ್ತಾ ಇದ್ರು. ಅದೇ ನಂತರಲ್ಲಿ ತನ್ನ ಹೆಂಡತಿ ಒಂಬತ್ತೇ ತಿಂಗಳು ಆಗಿ ಮದುವೆ ಆದಂತ ತಂದೆ ಹೆಂಡತಿನೂ ಅದೇ ತರದಲ್ಲಿ ಗ್ಯಾಸ್ ಚೇಂಬರ್ಲಿ ಸಾಯ್ತಾರೆ. ಅದೇ ನಂತರ ತನ್ನ ಸಹೋದರನು ಹೋಗ್ತಾರೆ, ತಾಯಿನೂ ಹೋಗ್ತಾರೆ. ಇವರು ಸ್ವಲ್ಪ ಅದೃಷ್ಟಪುಷ್ಟರಾಗಿದ್ರು ಅನ್ಸುತ್ತೆ, ಅವರನ್ನ ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕ್ತಾರೆ. ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕಿದ ಕೂಡಲೇ ಕಾನ್ಸಂಟ್ರೇಷನ್ ಕ್ಯಾಂಪಿನಲ್ಲಿ ಅಲ್ಲಿ ಅವರು ಹೋಗ ಪರಿಸ್ಥಿತಿ ಸಮಯದಲ್ಲಿ ಎರಡು ಲೈನ್ ಆಗಿ ವಿಭಾಗ ಮಾಡ್ತಾ ಇದ್ರು. ಅಂತ ಹೇಳಿದ್ರೆ ಒಂದು ಕಾನ್ಸಂಟ್ರೇಷನ್ ಕ್ಯಾಂಪ್ ಹಾಕುವವರನ್ನು ಇನ್ನೊಂದು ಇಂದು ಇನ್ನೊಬ್ಬರನ್ನ ಗ್ಯಾಸ್ ಚೇಂಬರಿಗೆ ಹಾಕೋದು. ಅಂದ್ರೆ ಎರಡು ಲೈನ್ ಆಗಿ ನಿಲ್ಲಿಸ್ತಾ ಇದ್ರು. ಅಂದ್ರೆ ಸ್ವಲ್ಪ ದಷ್ಟ ಪುಟ್ ಪುಷ್ಟವಾಗಿ ಇದ್ರೆ ಇವ್ರನ್ನ ಸ್ವಲ್ಪ ಕಾನ್ಸಂಟ್ರೇಷನ್ ಕ್ಯಾಂಪ್, ಇವ್ರನ್ನ ಸ್ವಲ್ಪ ದಿನ ಬದುಕಲಿ ಅಂತ ಹೇಳಿ. ಇನ್ನೊಬ್ರು ಅಂತ ಹೇಳಿದ್ರೆ ಸೀದಾ ಡೈರೆಕ್ಟ್ ಆಗಿ ಅವನು ಏನು ಅವ್ರನ್ನ ಹೆಂಗು ಲಯಬಿಲಿಟಿ ಆ ಥರ ಅಂತ ಹೇಳಿದ್ರೆ ಇವ್ರನ್ನ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಗ್ಯಾಸ್ ಚೇಂಬರಿಗೆ ಹಾಕ್ತಾ ಇದ್ರು. ಈ ಮನುಷ್ಯನ ಪರಿಸ್ಥಿತಿ ನೋಡಿ ಸ್ನೇಹಿತರೆ, ಒಂದ್ ಕಡೆಯಲ್ಲಿ ಅವನ ತಂದೆ ಹೊರಟೋದ್ರು, ತಾಯಿ ಹೊರಟೋದ್ರು, ಹೆಂಡತಿ ಹೊರಟೋದ್ರು. ಆದ್ರೆ ಅವನ ಜೀವನದಲ್ಲಿ ಯಾವ ರೀತಿಯಲ್ಲಿ ಬದುಕ್ಬೇಕಂತ ಹೇಳುವಂತ ಯಾವ ಉದ್ದೇಶನೂ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸರಿ ಕಾನ್ಸಂಟ್ರೇಷನ್ ಕ್ಯಾಂಪ್ ಅಥವಾ ಗ್ಯಾಸ್ ಚೇಂಬರಿಗೆ ಹೋದ್ರ ಅಂತ ಹೇಳಿದ್ರೆ ಬದುಕಿ ಬರುವಂತ ಸಾಧ್ಯತೆ ನೂರಕ್ಕೆ ನೂರು ಕಡಿಮೆನೆ, ಅದರಲ್ಲಿ ಏನು ಬರುವ ಚಾನ್ಸಸ್ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಈ ಮನೋಶಾಸ್ತ್ರಜ್ಞ ಅಂತ ಫ್ರಾಂಕಲ್ ವಿಕ್ಟರು ಅವನು ಜೀವನದಿಂದ ಹೊರಗಡೆ ಬರ್ತಾನೆ, ಕಾನ್ಸಂಟ್ರೇಷನ್ ಹೊರಗಡೆ ಬರ್ತಾನೆ. ಆ ಹೊರಗಡೆ ಬರೋ ಪರಿಸ್ಥಿತಿಯಲ್ಲಿ ಅವನು ಸುಮಾರು ಎಲ್ಲಾ ಕಾನ್ಸಂಟ್ರೇಷನ್ ಕ್ಯಾಂಪಲ್ಲಿ ಇರುವಂತಹ ಎಲ್ಲಾ ವ್ಯಕ್ತಿಗಳನ್ನ ಒಂದು ಮನಃಶಾಸ್ತ್ರಜ್ಞನಾಗಿದ್ದ ಕಾರಣ ಅವನು ಅವನು ಒಬ್ಸರ್ವ್ ಮಾಡ್ತಾನೆ. ಯಾವ ರೀತಿಯಲ್ಲಿ ಒಬ್ಸರ್ವ್ ಮಾಡ್ ಮಾಡ್ತಾನೆ ಅಂತ ಹೇಳಿದ್ರೆ ಅವನನ್ನು ಸಹ ಅಂದ್ರೆ ಬರುವಂತ ಸಾಧ್ಯತೆ ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲದೆ ಇದ್ರೂ ಈ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಜೀವನದಲ್ಲೇನೆ ಅಥವಾ ತನ್ನಲ್ಲೇನೆ ಅವನು ಒಂದು ಉದ್ದೇಶವನ್ನು ಕ್ರಿಯೇಟ್ ಮಾಡ್ಕೊಳ್ತಾನೆ. ಉದ್ದೇಶವನ್ನು ಯಾವ ರೀತಿಯಲ್ಲಿ ಕ್ರಿಯೇಟ್ ಮಾಡ್ಕೊಳ್ತಾನೆ ಅಂದ್ರೆ, ನಾನು ಹೊರಗಡೆ ಬರ್ತೀನಿ, ಹೊರಗಡೆ ಬಂದ್ಬಿಟ್ಟು ಹೊಸ ಒಂದು ಪುಸ್ತಕವನ್ನ ಬರಿತೀನಿ ಅಂತ ಹೇಳಿ ಆ ಒಂದು ಬುಕ್ ಅನ್ನು ಬರೀತಾನೆ ಅವನು, man search for meaning in life ಅಂತ ಹೇಳಿ. ಆ ಬುಕ್ಕು ಇಡೀ ಆ, ಜಗತ್ತಿನ ಬೇರೆ ಬೇಕಾದಷ್ಟು ಕಡೆಯಲ್ಲೆಲ್ಲ ಸೇಲಾಗಿ ಅದು ಒಂದು ಪ್ರೇರಣೆ ಮೂಲಕ ಆಗುತ್ತೆ. ಆ ಪ್ರೇರಣೆ ನಾನು ಸಹ ಆ ಪುಸ್ತಕವನ್ನ ಓದಿದ್ದೆ ಸ್ನೇಹಿತರೆ. ಈ ಈ ಪರಿಸ್ಥಿತಿ ನಿಮಗೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮನುಷ್ಯ ಈ ಮನುಷ್ಯನಿಗೆ ಕೊಡುವಂತ ಒಂದು ಹಿಂಸೆ ಅಥವಾ ಆ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿಯಲ್ಲಿ ಜಗತ್ತಿನಲ್ಲಿ ತುಂಬಾನೇ ನಮಗೆಲ್ಲ ಅಂತೂ ಖಂಡಿತನೇ ಕಷ್ಟ ಇಲ್ಲ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಬದುಕಿ ತಂದೆ ಇಲ್ಲ, ತಾಯಿ ಇಲ್ಲ, ಹೆಂಡತಿ ಇಲ್ಲ, ಆಮೇಲೆ ಬದುಕಿ ಬರ್ತೀನಿ ಅಂತ ಹೇಳುವಂತ ಯಾವ ಒಂದು ಕುರುಹು ಅಥವಾ ರೇ ಆಫ್ ಹೋಪ್ ಅಂತೀವಲ್ಲ, ಆ ಹೋಪ್ ಇಲ್ಲ. ಆ ಇದ್ರಲ್ಲಿ ಅವನು ಒಂದು ಮನಸ್ಸಿನಲ್ಲಿ ಆ ಯೋಚನೆ ಮಾಡ್ಕೊಳ್ತಾನೆ. ಯಾಕಂತ ಹೇಳಿದ್ರೆ ನಾನು ಹೊರಗಡೆ ಬರ್ತೀನಿ, ನಾನೊಬ್ಬ ಆ, ಆ ಕಾನ್ಸಂಟ್ರೇಷನ್ ಕ್ಯಾಂಪಿನಲ್ಲೂ ಯಾವ ರೀತಿಯಲ್ಲಿ ನಾನು ಇವರಿಗೆ ಬುದ್ಧಿವಾದ ಹೇಳ್ಬೋದು, ಡಾಕ್ಟರ್ ಆಗಿ ನಾನು ಇದು ಮಾಡೋದು, ಅವನು ಮನಸ್ಸಿನಲ್ಲೇ ಯೋಚನೆ ಮಾಡ್ಕೊಳ್ತಾನೆ. ಅಂತ ಹೇಳಿದ್ರೆ ನಾನು ಈ ತರದಲ್ಲಿ ಮಾಡಿದ್ರೆ ಇವರು ಇದಾಗ್ತಾರೆ, ಹೊರಗಡೆ ಬರ್ತಾರೆ, ಅವರು ಯಾವ ರೀತಿಯಲ್ಲಿ ಹೊರಗಡೆ ಬರ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಯಾಕಂತ ಹೇಳಿದ್ರೆ ಅವನು ಅವನ ಒಂದು ಆ ಹೇಳೋದ್ರಲ್ಲಿ ಯಾವ ತರ ಆಗತ್ತಂದ್ರೆ, ಹೆಚ್ಚಿನವರು ಕಾನ್ಸಂಟ್ರೇಷನ್ ಕ್ಯಾಂಪಿನಲ್ಲಿ ಸತ್ತಂತ ಜನರು ಹೆಚ್ಚಿನ ಜನರೆಲ್ಲ ಅವರ ಉದ್ದೇಶವನ್ನ ಹೊರಗಡೆ ಬಿಟ್ಟಿದ್ರು. ಅಂದ್ರೆ ಯಾವ ಉದ್ದೇಶನೇ ಇರ್ಲಿಲ್ಲ ಅವರಿಗೆ, ಬಾ ನಾನ್ ಬರ್ತೀನಿ ಅಥವಾ ನಾನು ಇನ್ ಬದುಕ್ತೀನಿ ಅಂತ ಹೇಳುವ ಆ ಉದ್ದೇಶ ಇಲ್ದೇನೆ ಹೆಚ್ಚಿನವರು ಆ ಭಾವನೆಯಿಂದನೇ ಸತ್ತೋದ್ರು ಅಂತ ಹೇಳ್ತಾನೆ ಅವನು. ಮುಖ್ಯವಾಗಿ ಒಂದು ಮೂರು ಕಾರಣ ಇದು ನಮಗೆಲ್ರಿಗೂ ವಹಿಸ್ಕೊಳುತ್ತೆ. ಯಾಕಂದ್ರೆ ಸ್ನೇಹಿತರೆ, ಒಂದಲ್ಲ ಒಂದು ಸರಿ ಒಂದಲ್ಲ ಒಂದು ಸರಿ ನಾವೆಲ್ಲರೂ ಒಂದಲ್ಲ ಒಂದಿನ ಈ ಯೋಚನೆಯಲ್ಲಿ ನಾವು ಖಂಡಿತ ಬೀಳ್ತೀವಿ. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಪರೀಕ್ಷೆಯಲ್ಲಿ ಫೇಲ್ ಆದ ಕೂಡಲೇ ಓ ಇನ್ನು ನಮಗೆ ಕತೆ ಮುಗೀತು, ನಾ ಇನ್ನು ಓದ್ಲಿಕ್ಕೆ ಆಗಲ್ಲ ಅಂತ ಹೇಳೋದು ದಿನ ಬೆಳಗಾದ್ರೆ ಕೇಳ್ತಿರ್ತೀವಿ. ಹಾಗೆ ಹೇಳ್ದೇನೆ ಇನ್ನೊಂದ್ಸರಿ ಏನಾದ್ರೂ ಪ್ರಿಯತಮೆ ಅಥವಾ ಪ್ರಿಯತಮೆ ಏನಾದ್ರೂ ಅವರಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಇನ್ನೇನ್ ಜೀವನ ಇದೆ ಅಂತ ಹೇಳಿ ಅವ್ರನ್ನ ಸಾವನ್ನಪ್ಕೊಳ್ತಾರೆ. ಅದೇ ತರದಲ್ಲಿ ಆರೋಗ್ಯ ತುಂಬಾ ಹದಗೆಡ್ತು ಅಂತ ಹೇಳಿದ್ರೆ ಆಯ್ತು, ಇನ್ನು ನನ್ನ ಜೀವನ ಉದ್ದೇಶ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಸರೆಂಡರ್ ಆಗ್ಬಿಡ್ತೀವಿ ಮತ್ತೆ ಹಾಗೆ. ಅದೇ ಅಲ್ದೇನೆ ಯಾವುದೇ ಒಂದು ಆರೋಗ್ಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಾರಣಾಂತಿಕವಾಗಿ ಯಾವ್ದಾದ್ರು ಒಂದು ಕಾಯಿಲೆ ಡಾಕ್ಟರ್ ಏನಾದ್ರೂ ಹೇಳಿತ ಅಂತ ಹೇಳಿದ ಕೂಡಲೇ ನಾವು ಉದ್ದೇಶವನ್ನ ಕಳ್ಕೊಂಡ್ ಬಿಡ್ತೀವಿ. ಅದೇ ಅಲ್ದೇನೆ ಸರಿಯಾಗಿ ಒಂದು ವಯಸ್ಸಾದ ಬಂತು ಅಂತ ಹೇಳಿದ್ರೆ ಅಥವಾ ಏನೋ ಒಂದು ಮದುವೆಯಲ್ಲಿ ಮದುವೆ ಆಗ್ಲಿಲ್ಲ ಅಥವಾ ಯಾವುದೋ ಇದರಲ್ಲಿ ನಮ್ಮ ಜೀವನದ ಉದ್ದೇಶವನ್ನ ಖಂಡಿತ ನಾವೆಲ್ಲರೂ ಕಾಯ್ ಕಳ್ಕೊಳ್ತೀವಿ. ಅದರಿಂದ ಇಷ್ಟೊಂದು ಆತ್ಮಹತ್ಯೆಗಳಾಗ್ತಾ ಇರ್ಬೋದು. ಅಥವಾ ಇನ್ನೊಂದು ಅವನು ಕಂಡುಕೊಂಡಂತ ಜೀವನ, ಅವನು ಕೆಲವೊಂದು ಆ ಕಾನ್ಸಂಟ್ರೇಷನ್ ಕ್ಯಾಂಪ್ ಇಂದ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಂತ ಅವನ ಅನುಭವವನ್ನ ಪುಸ್ತಕ ರೂಪದಲ್ಲಿ ತಂದಾದ ನಂತರ ಅವನು ಮುಖ್ಯವಾಗಿ ಬುಕ್ಕಲ್ಲಿ ಸುಮಾರು ಅಂಶಗಳಿದೆ, ಆದ್ರೆ ಮುಖ್ಯವಾಗಿ ನನಗನ್ಸಿದಾಗೆ ಮೂರು ಮೂರು ತತ್ವಗಳನ್ನ ಅವನು ಹೇಳಿ ಇಡೀ ಜಗತ್ತಿಗೆ ಹೇಳ್ತಾನೆ. ಏನಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಒಂದು ಜೀವನದಲ್ಲಿ ಎಂಥ ಪರಿಸ್ಥಿತಿಯಲ್ಲಿನೂ ಆಯ್ಕೆಯ ಶಕ್ತಿ ಅಂದ್ರೆ ಅದೇ ಯಾವುದೇ ಒಂದು ಆಯ್ಕೆಯನ್ನ ಒಂದು ಮನೋ ಆಯ್ಕೆಯನ್ನ ಮಾಡ್ಕೊಳ್ಳಿಕ್ಕೆ ಅವನಿಗೆ ಸ್ವಾತಂತ್ರ್ಯ ಇರುತ್ತೆ ಅಂತ ಹೇಳ್ತಾನೆ. ಇವನ ಸ್ವಾತಂತ್ರ್ಯ ಪ್ರತಿಯೊಂದು ಇಲ್ದಿದ್ರು ಅವನ ಮನೋಶಾಂತಿಯನ್ನು ಯಾವುದೇ ಒಂದು ಆಯ್ಕೆಯ ಶಕ್ತಿ ಅವನಲ್ಲಿ ಇರುತ್ತೆ ಅಂತಾನೆ. ಹೇಗಂತ ಹೇಳಿದ್ರೆ, ಎಂಥ ಪರಿಸ್ಥಿತಿಯಲ್ಲೂ ನನಗೆ ಮನೋಭಾವನೆಯಲ್ಲಿ ನನಗೆ ಕೆಟ್ಟದನ್ನು ಯೋಚನೆ ಮಾಡ್ಬೋದು, ಅದರಲ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡುವಂತ ಸ್ವಾತಂತ್ರ್ಯ ಆ ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ ಅಂತ ಹೇಳ್ತಾನೆ ಒಂದು. ಇನ್ನೊಂದಾಗಿ ದುಃಖದಲ್ಲಿಯೂ ಅರ್ಥವನ್ನು ಹುಡುಕುವುದು, ಹುಡುಕಾಟ ಮಾಡೋದು ಮುಖ್ಯ ಅಂತ ಹೇಳ್ತಾನೆ. ಏಕಂತ ಹೇಳಿದ್ರೆ ದುಃಖ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಅನಿವಾರ್ಯ. ಯಾರಿಗೂ ದುಃಖ ದುಃಖ ಇಲ್ಲದೆ.